Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಇವತ್ತು ನಾನು ಮಾರ್ನಿಂಗೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ ಬನ್ನಿ. ಇವಾಗ ಟೈಮ್ ಬಂದು ಆಲ್ರೆಡಿ 2 o'clock ಆಗಿದೆ. ನಾನು ಊಟ ಮಾಡೋಕ್ಕೆ ಮನೆಗೆ ಬಂದೆ. ಸೊ ಇಷ್ಟೊತ್ತು ನಾನು ಸ್ವಲ್ಪ ನನಗೆ ಹ್ಯಾಂಡ್ ರೈಟಿಂಗ್ ವರ್ಕ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ದೆ. ಸೊ ಕೆಲವೊಂದು ಡೌಟ್ ಇತ್ತು, ಹಾಗೆ ಅದು ಕ್ಲಿಯರ್ ಮಾಡಿಕೊಂಡು ನ್ಯೂ ಪ್ರಾಜೆಕ್ಟು ಕೂಡ ನಾನು ಈಸ್ಕೊಂಡು ಬಂದೆ. ಕೆಲವರು ಡಾಟಾ ಎಂಟ್ರಿ ಬಗ್ಗೆ ಇನ್ಫಾರ್ಮೇಷನ್ನ ಕೇಳಿದ್ದೀರಾ. ನಾನು ಅದನ್ನು ಫ್ರೀ ಆದಾಗ ಸಂಜೆ ಅಥವಾ ನಾಳೆ ನಾನು ಅದನ್ನು ಇನ್ಫಾರ್ಮ್ ಮಾಡ್ತೀನಿ. ಸಾಧ್ಯ ಆದರೆ ನಾನು ಇದೇ ವ್ಲಾಗಲ್ಲಿ ಅದನ್ನು ಕೂಡ ಹಾಕ್ತೀನಿ. ಕೆಲವೊಂದಿಷ್ಟು ಒಂದು 3-4 ಮೆಂಬರ್ಸು ಜಾಸ್ತಿ ಡಾಟಾ ಎಂಟ್ರಿ ಇದೆ ಕೇಳ್ತಾ ಇದ್ದೀರಾ. ಸೊ ಆ ID Shivu ಅವರ ಫೋನಲ್ಲಿದೆ. ಸೊ ಹಂಗಾಗಿ ನನಗೆ ಡಿಲೇ ಆಗ್ತಿದೆ. ಎಲ್ಲ ಮಾಮೂಲಿ ನಾನು ಮಾತಾಡೋದ್ರೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ ರೀತಿ ಹೇಗೆ ಏನು ಅಂದ್ಕೊಂಡು. ಲಕ್ಕಿನೂ ಕೂಡ ಇವಾಗ ಬಂದನಲ್ಲ ಮನೆಗೆ, ತುಂಬ ಕಿರ್ಚಾಡ್ತಾ ಇದ್ದಾನೆ. ಅವನಿಗೂ ಹುಷಾರಿಲ್ಲ, ಟಾಬ್ಲೆಟ್ ಎಲ್ಲ ಹಾಕಿದ್ದೀವಿ. ಸೊ ಅವ್ನು ಟಾಬ್ಲೆಟ್ ಹಾಕ್ತಿರೋದಕ್ಕೆ ಹಾಲು ಮತ್ತು ಮೊಸರು ಏನು ಕುಡಿತಾನೆ ಇಲ್ಲ, ಎಲ್ಲದಕ್ಕೂ ಟಾಬ್ಲೆಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವಾಗ ಅವನಿಗೆ ಟಾಬ್ಲೆಟ್ ಕೊಡೋದೇ ಒಂದು ರಿಸ್ಕ್ ಆಗಿಬಿಟ್ಟಿದೆ. ಸೊ ಇವಾಗ ನಾನು ಊಟ ಮಾಡಿಕೊಂಡು ಅವನಿಗೂ ಟಾಬ್ಲೆಟ್ ಕೊಟ್ಟು ನಾನು ಮತ್ತೆ ಹೋಗಬೇಕು. ಬನ್ನಿ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡೆ. ನಾನು ಇನ್ನು ಸಾಯಂಕಾಲ ಫ್ರೀ ಆಗೋಕ್ಕಾಗಲಿಲ್ಲ. ಅಲ್ಲಿಂದ ಬಂದ ತಕ್ಷಣ ಶಿವರ್ ಬೇಗ ಬರ್ತಿದ್ದಾರೆ ಇವಾಗ. ಸೊ ನನ್ನ ಮನೆಗೆ ಹೊರಡೋದೇ ಆಗಿಬಿಡುತ್ತೆ, ಅಲ್ಲಿಂದ ಬಂದು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಇವಾಗಲೇ ವೀಡಿಯೋ ಮಾಡ್ತಿದ್ದೀನಿ. ಮಾಮೂಲಿ ನೀವು ಡಾಟಾ ಎಂಟ್ರಿ ವರ್ಕ್ ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ, ನಾನು ಸಪ್ರೇಟು ಹ್ಯಾಂಡ್ ರೈಟಿಂಗ್ ವರ್ಕ್ ನಾನು ಮಾಡಿ ಹಾಕಿದ್ದೆ ವೀಡಿಯೋನ. ಸೊ ಅದು ಲೋಕಲ್ ಮಂಡ್ಯದಲ್ಲಿ ಯಾರು ಇರ್ತೀರೋ ಅವ್ರಿಗೂ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಡಾಟಾ ಎಂಟ್ರಿ ನೀವು ಎಲ್ಲೇ ಇದ್ರೂ ಮಾಡ್ಬೋದು. ಒಂದ್ಸಲ ಏನಾದರೂ ನೀವು ಅಡ್ಮಿಷನ್ ಆಯಿತು ಅಂತಂದರೆ ನೀವು ಮತ್ತೆ ಮತ್ತೆ ಬರೋ ಅವಶ್ಯಕತೆ ಏನಿರಲ್ಲ. ಹಂಗಾಗಿ ಯಾರು ಬೇಕಾದರೂ ಮಾಡ್ಬೋದು. ಅದೇ ಇಂಟೆನ್ಷನಿಂದ ನನ್ನ ವೀಡಿಯೋನ ಬೇರೆ ಬೇರೆ ಸೈಡೆಲ್ಲ ನೋಡ್ತಿರ್ತಾರೆ ಅಲ್ವಾ, ಹಾಗಾಗಿ ಅವ್ರು ನನಗೆ ಕಮೆಂಟ್ ಹಾಕಿದರು. ನಮ್ಮ ಡಿಸ್ಟಿಕ್ ಅಲ್ದಂತೆ ಬೇರೆಯವ್ರು ಕೂಡ ನೋಡ್ತಿರ್ತಾರೆ ಅಲ್ವಾ ಅವರು. ಸೊ ಇದು ಇವಾಗ ಏನು ನೋಡ್ತಿದ್ದೀರಾ, ಇದು ಸೇಮು ಹ್ಯಾಂಡ್ ರೈಟಿಂಗ್ ವರ್ಕ್ಗೆ ಈ ಥರ ಮಾಮೂಲಿ ಈ ಥರ ಶೀಟ್ ಇರುತ್ತೆ. ಇದರಲ್ಲಿ 4 ಇರುತ್ತೆ. ಸೊ 4 ಅಂತಂದರೆ 4 ರೆಸ್ಯೂಮ್ಸ್ ಇರುತ್ತೆ. ಈಗ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಏನು ನೋಡ್ತಾ ಇದ್ದೀರಾ, ಇದು ಹಾಫು. ಸೊ ಒಂದು ರೆಸ್ಯೂಮು, ಇದರಲ್ಲಿ 4 ರೆಸ್ಯೂಮ್ ಇದೆ ಅಲ್ವಾ. ಇಲ್ಲಿಂದ ಈ ಬೆರಳಿಂದ ಈ ಬೆರಳಿಗೆ ಏನು ಇಟ್ಕೊಂಡಿದ್ದೀನಿ, ಒಂದು ರೆಸ್ಯೂಮ್ ಇದು. ಸೊ ಇಲ್ಲಿ ಏನು ಮ್ಯಾಟರ್ ಇದೆ ಸೇಮ್ ಆ್ಯಂಡ್ ಮಾಮೂಲಿ ಡಾಟಾ ಎಂಟ್ರಿಲೂ ಅದೇ ಮ್ಯಾಟರ್ ಇರುತ್ತೆ. ಸೊ ಹ್ಯಾಂಡ್ ರೈಟಿಂಗ್ ರೈಟಲ್ಲಿ ಮಾಮೂಲಿ ಏನು ಮ್ಯಾಟರ್ ಇದೆ, ಸೊ ಡಾಟಾ ಎಂಟ್ರಿಲೂ ಅದೇ ಮ್ಯಾಟರು. ಇಲ್ಲಿ ನಾವು ಕೈಲಿ ಬರಿತೀವಿ, ಅಲ್ಲಿ ನಾವು ಟೈಪಿಂಗ್ ಇರುತ್ತೆ ಅಷ್ಟೇ. ಸೊ ಇವಾಗ ಇಲ್ಲಿ ಏನಿದೆ ಇದು ಆನ್ಸರು ಮೇಲ್ಗಡೆ ಬರೆದಿರ್ತಾರೆ ಅವರೇನೆ. ಸೊ ಇಲ್ಲಿ ಮುಂದೆ ಮುಂದೆ ಬರೆದಿರ್ತಾರೆ. ಸೊ ಇದೇ ಥರ ಫಾರ್ಮು ನಮಗೆ ಕೆಳಗಡೆ ಕೊಟ್ಟಿರ್ತಾರೆ. ಸೊ ಮೇಲ್ಗಡೆ ನೋಡಿಕೊಂಡು ಕೆಳಗಡೆ ಬರ್ಕೊಂಡು ಹೋಗೋದಷ್ಟೇ ಇರುತ್ತೆ, ಅದು ಬಿಟ್ಟರೆ ಏನೂ ಇರಲ್ಲ ಚೇಂಜಸ್ಸು. ಇಲ್ಲಿ ಯಾವ ಮ್ಯಾಟರ್ ಇದೆ ಸೇಮ್ ಟು ಸೇಮ್ ಡಾಟಾ ಎಂಟ್ರಿಲೂ ಅದೇ ಮ್ಯಾಟರು ಟೈಪಿಂಗ್ ಇರುತ್ತೆ. ಸೊ ಅಲ್ಲಿ ನಾವು ಸ್ಮಾಲು ಬಿಗ್ ಅಂದ್ಬಿಟ್ಟು ಟೈಪ್ ಮಾಡೋಂಗಿಲ್ಲ, ಯಾವುದಾಗುತ್ತೆ ಅದು ನೀವು ಅಲ್ಲಿ ಟೈಪ್ ಮಾಡ್ಕೊಳ್ತಾ ಇದ್ದರೆ ಅದು ಕರೆಕ್ಷನ್ ಮಾಡ್ಕೊಳ್ಳುತ್ತೆ. ಸೊ ನೀವು ತಪ್ಪೊಂದು ಮಾಡಬಾರ್ದಷ್ಟೇ, ಬಿಗ್ಗೆ ಮಾಡಬೇಕು ಸ್ಮಾಲೇ ಮಾಡಬೇಕಂತ ಏನಿಲ್ಲ. ನೀವು ಸ್ಮಾಲ್ ಮಾಡ್ತು ಅಂದರೆ ಅದು ಬಿಗ್ಗಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಅದು ಡಾಟಾ ಎಂಟ್ರಿಲಿ ಅಷ್ಟಿರುತ್ತೆ ಅಷ್ಟೇ. ಇಲ್ಲಿ 30 ಲೈನ್ಸ್ ಏನಿದೆ ಇದು ಕನ್ನಡ ಮ್ಯಾಟ್ರಮನಿಯವರ ರೆಸ್ಯೂಮ್ ಆಗಿರೋದ್ರಿಂದ ಸೊ ಇಲ್ಲಿ 30 ಲೈನ್ಸ್ ಏನಿದೆ ಫುಲ್ಲು ಇನ್ಫಾರ್ಮೇಷನ್ ಅವ್ರದ್ದೇ ಇರುತ್ತೆ. ಸೊ ನೇಮು, ಎಜುಕೇಷನ್ ಆಗಿರ್ಬೋದು, ಇನ್ನೊಂದು MBI number and ನಕ್ಷತ್ರ ಇದೆಲ್ಲ, ಆಮೇಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಸ್ ಆಗಿರ್ಬೋದು, height, weight, health information and ಅವ್ರ ಹುಡುಗನ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾರೆ, ಅವರ ಫ್ಯಾಮಿಲಿ ಇನ್ಕಮ್ ಎಷ್ಟಿರಬೇಕು ಆ್ಯಂಡ್ ಅವರ ಹೈಟ್ ಎಷ್ಟಿರಬೇಕು, ಅವರ ವೆಯ್ಟ್ ಎಷ್ಟಿರಬೇಕು, ಯಾವ ರೀತಿ ಹುಡುಗನ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ ಅಥವಾ ಯಾವ ರೀತಿ ಹುಡುಗಿನ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಅವ್ರದ್ದೊಂದು ಲೈನ್ ಕೊಟ್ಟಿರ್ತಾರೆ. ಆ್ಯಂಡ್ ಅವ್ರದ್ದೊಂದು ನೇಮು, ಎಜುಕೇಷನು, ಇನ್ನು ರಾಶಿ ಇದೆ ಅದು ಬರುತ್ತಲ್ಲ, ಕ್ಯಾಸ್ಟು, ರಾಶಿ, ಅದೊಂದು ಲೈನ್ ಇರುತ್ತೆ. ಇನ್ನೊಂದು ಹುಡುಗನ ಹುಡುಗಿನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರುತ್ತೆ, ಅವರ ಫ್ಯಾಮಿಲಿ, ಅಪ್ಪ ಅಮ್ಮನ ಹೆಸರು, ಇಲ್ಲ ಬ್ರದರು ಸಿಸ್ಟರು, ಇಲ್ಲ ಮಾಮೂಲಿ ಡೈವರ್ಸ್ ಆಗಿರೋರು ಕೂಡ ಮದುವೆಗೆ ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ತಾರಲ್ವ ಕನ್ನಡ ಮ್ಯಾಟ್ರಮನಿಲಿ ಅಂಥವ್ರು ಬೇಜಾನ್ ಜನ ಸಿಗುತ್ತೆ. ಸೊ ಅವ್ರದ್ದು ಪ್ರೊಫೈಲ್ ಆಗಿರುತ್ತೆ ಅಷ್ಟೇ, ಇದು ಅವರ ರೆಸ್ಯೂಮ್ ಆಗಿರುತ್ತೆ. ನಾವು ಇವಾಗ ಡಾಟಾ ಎಂಟ್ರಿ ಮಾಡ್ತಿರೋದು ಇಲ್ಲಿಂದ ಇಲ್ಲಿಗೆ ಬರೆದ್ರೆ ಒಂದು ತಪ್ಪಿಲ್ದಂತೆ ಬರೆದ್ರೆ 10 ರೂಪಾಯಿ. ಸೊ ನಮಗೆ ಡಾಟಾ ಎಂಟ್ರಿಲಿ ಅದು ಮಂತ್ಲಿ ಸ್ಯಾಲ್ರಿ ಬರುತ್ತೆ, ಇದು ವೀಕ್ಲಿ ಸ್ಯಾಲ್ರಿ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇರಲ್ಲ. ಸೊ ನಾನಿದು ಶಾರ್ಟಾಗಿ ನಾನು ನಿಮಗೆ ಆನ್ಸರ್ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಡಾಟಾ ಎಂಟ್ರಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನು ಅವ್ರದ್ದೇ ಆಫೀಸ್ದು ನಂಬರ್ನ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಕಾಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲ ಕಾಲ್ ಮಾಡಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಹಾಗೆ ನಿಮಗೆ ಇನ್ನೂ ಕ್ಲಾರಿಟಿಯಾಗಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಆಫೀಸ್ ಅಡ್ರೆಸ್ಸು ಕೂಡ ನಾನು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. ಸೊ ಒಂದ್ಸಲ ನೋಡಿಬಿಟ್ಟು ನಿಮ್ಗೆ ಸೌಂಡ್ ಮಾಡಬಾರ್ದು, ಇವಾಗ ನಾನು ಮಾತಾಡ್ತಿದ್ದೀನಿ ಇಲ್ಲಿ. ಫ್ರೆಂಡ್ಸ್ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾನೆ ಲಕ್ಕಿ. ಫ್ರೆಂಡ್ಸ್, ನನ್ನ data entry information ಈ ಥರ ಸಿಂಪಲಾಗೆ ಕೊಟ್ಟೆ ಅಂತಲೇ ಹೇಳ್ಬೋದು. ನನ್ನ ಇನ್ಫಾರ್ಮೇಷನ್ ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ನನ್ನ ಈ ಸ್ಮಾಲ್ ಇನ್ಫಾರ್ಮೇಷನ್ ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕೇಳಿ, ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ತಿಳಿಸ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದ್ರು ಇನ್ನೂ ಹೆಚ್ಚಿನ ಡೌಟ್ ಏನಾದರೂ ಇತ್ತು ಅಂತಂದರೆ ನಾನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ office address and sir number ಎಲ್ಲನೂ ಹಾಕ್ತೀನಿ. ಸೊ ನೀವು ಅಲ್ಲೇ ವಿಸಿಟ್ ಮಾಡಿಬಿಟ್ಟು ಹೋಗಿ ನೋಡಿಕೊಂಡು ಅಡ್ಮಿಷನ್ ಆಗಿಬಿಟ್ಟು ಬರ್ಬೋದು ಅಂತ ಹೇಳ್ತೀನಿ. ಸೊ ಇದು ಡಾಟಾ ಎಂಟ್ರಿ ಬಗ್ಗೆ ಇಷ್ಟು ಇನ್ಫಾರ್ಮೇಷನ್ ಆಗಿತ್ತು. ಸೊ ನಾನು ಫ್ರೆಂಡ್ಸ್, ನಾನು ಇವಾಗ ಊಟ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಅದಕ್ಕೆ ಲಕ್ಕಿ ರಿಯಾಕ್ಷನ್ ನೋಡ್ತಾ ಇರ್ಬೋದು. ಇನ್ನು ಬಾಗ್ಲು ಹಾಕೊಂಡು ಹೊರಟೋಗ್ಬಿಡ್ತೀನಿ ಒಬ್ಬನ್ನೇ ಬಿಟ್ಬಿಟ್ಟು ಅಂತ ಹೇಳಿಬಿಟ್ಟು ಈ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾನೆ. ಬಾಯ್ ಲಕ್ಕಿ, ಡೋರ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಬಾಯ್, ಮತ್ತೆ ಬರ್ತೀನಿ. Bye, okay, bye bye bye.
Friends, finally ನಾನು ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಕೆಲಸಕ್ಕೆ ನಾನು ಹೊರಟೆ ಅಂತಲೇ ಹೇಳ್ಬೋದು. ನನ್ನ ಕೆಲಸ ನಾನು ಮುಗಿಸ್ಕೊಂಡು ನಾನು ಡೈರೆಕ್ಟು ಶಿವ ಅಷ್ಟರಲ್ಲಿ ಬಂದಿದ್ದರು, ನಾನು ಮನೆಗೆ ಹೊರಟೆ. ಸೊ ಮನೆಗೆ ಹೊರಟ ಮೇಲೆ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸ್ವಲ್ಪ ನಾನು ಕ್ಲೆನ್ಸಿಂಗ್ನ ಹಾಕ್ಕೊಳ್ತಾ ಇದ್ದೆ. ಸೊ ಕ್ಲೆನ್ಸಿಂಗ್ ಹಾಕಿದ್ರೆ ಏನಕ್ಕಪ್ಪ ಹಾಕ್ತಾರೆ ಅಂತಂದರೆ, ಮುಖದಲ್ಲಿ ಏನಾದ್ರು ರ್ಯಾಸಸ್ ಬರ್ತಾಯಿತ್ತು ಅಂತಂದರೆ ಕ್ಲೆನ್ಸಿಂಗ್ ಯೂಸ್ ಮಾಡ್ತಾರೆ. ಸೊ ನಾನು ಕ್ಲೆನ್ಸಿಂಗ್ ಎಲ್ಲ ಹಾಕ್ಕೊಂಡ್ಮೇಲೆ ನಾನು ಊಟ ಎಲ್ಲ ಮುಗಿಸ್ಬಿಟ್ಟು, ಸೊ ಶಿವರು ನಾನು ಮತ್ತೆ ಊಟ ಎಲ್ಲ ಮುಗಿಸ್ಬಿಟ್ಟು ಅವರು ಬಿಗ್ ಬಾಸ್ ನೋಡ್ತಾಯಿದ್ರು. ಸೊ ನನಗೂ ಬರ್ಕೊಡ್ಲಾ ಅಂತ ಕೇಳಿದ್ರು. ಬಟ್ ಒಂದು ಪ್ರಾಜೆಕ್ಟ್ ಒಬ್ರದ್ದು ಹ್ಯಾಂಡ್ ರೈಟಿಂಗ್ ಇರಬೇಕಲ್ವ, ಹಾಗಾಗಿ ನಾನೊಂದು ಸ್ವಲ್ಪ hand writing work ಮುಗಿಸ್ಬಿಟ್ಟು, ನಂಗೆ ನಿದ್ದೆ ಯಾವಾಗ ಬರುತ್ತೆ ಆವಾಗ ಮಲ್ಕೊಳ್ತೀನಿ, ನಿದ್ದೆ ಬಂದಿಲ್ಲ ಅಂತಂದರೆ ಸುಮ್ಮನೆ ಬರೀತಾನೆ ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ, ಇವತ್ತಿನ ಈ ವಿಡಿಯೋ ಈ ಥರ ಇತ್ತು. ಈ ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದರೆ ಒಂದು ಲೈಕ್ ಮುಖಾಂತರ ನನಗೆ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.